ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಇಲ್ಲಿ ಯಾರನ್ನೋ ಮರ್ಡರ್ ಮಾಡ್ಬಿಟ್ಟವ್ರಂತೆ ಲಾರಿ ಡ್ರೈವರ್ನ. ಸೀದಾ ಹೋದ್ರೆ ಸ್ವಲ್ಪ ಡೌಟ್ ಐತೆ ಯಾಕೋ ಅಲ್ಲಿ. ಕರೆಕ್ಟಾಗಿ ಈ ಜಾಗಕ್ಕೆ ಕರ್ನಾಟಕ ಮುಗಿಯುತ್ತೆ, ಇಲ್ಲಿಂದ ನೆಕ್ಸ್ಟು ಆಂಧ್ರ ಸ್ಟಾರ್ಟ್ ಆಗುತ್ತೆ.
ಇದೇನು ಊರಾ ಇಲ್ಲ ಯಾವ್ದಾದ್ರು ಶೂಟಿಂಗ್ ಸ್ಪಾಟ್ ಅನ್ನಿಸ್ತಾ ಇತ್ತು ನನಗೆ ಒಂದು ಕ್ಷಣ.
ಈ ಜಾಗ ಮಾತ್ರ ಈ ಟೈಟ್ ಐತೆ, ಒಂದು ಗಾಡಿ ಬಂದರೆ ಒಂದು ಟೂ ವೀಲರ್ ಹೋಗೋದು ಕಷ್ಟ ಐತೆ ಪಾಸ್ ಆಗೋದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಲಾಗಲ್ಲಿ ಲಾಸ್ಟ್ ಲಾಗಲ್ಲಿ ನೀವೇನು ನೋಡಿದ್ದೀರಂದರೆ ಲೋಡ್ ಮಾಡ್ಕೊಂಡು ಆಂಧ್ರಾಗೆ ಹೋಗ್ತಾ ಇದ್ದೆ. ಚಳ್ಳಕೆರೆ ಹತ್ರ ಬಂದ್ಬಿಟ್ಟು ವಿಡಿಯೋ ಸ್ಟಾಪ್ ಮಾಡಿದೆ. ಇವಾಗ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ ವಿಡಿಯೋ. ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ.
ಚಳ್ಳಕೆರೆ ಬೈಪಾಸು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸರ್ವಿಸ್ ರೋಡಲ್ಲಿ ಹೋದರೆ ಚಳ್ಳಕೆರೆ ಸಿಟಿ ಒಳಗೆ ಹೋಗುತ್ತೆ, ಸೀದಾ ಹೋದರೆ ಬೈಪಾಸು. ನೋಡಿ ಹಂಗೆ ಹೋಗ್ಬಿಟ್ಟೈತೆ ಬೈಪಾಸ್ ಸಿಟಿಯಿಂದ ಹೊರಗಡೆ. ಒಳ್ಳೆ ರೂಟು ಮಾತ್ರ, ಇವಾಗ ರೋಡ್ ಸಕ್ಕತ್ತಾಗೈತೆ. ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಇಲ್ಲಿ ಯಾರನ್ನೋ ಮರ್ಡರ್ ಮಾಡ್ಬಿಟ್ಟವ್ರಂತೆ ಲಾರಿ ಡ್ರೈವರ್ನ. ಏನೋ ಹಿಂಗೆ ರೋಡ್ ಸೈಡಲ್ಲಿ ಹಾಕ್ಬಿಟ್ಟು ಮಲಗಿದ್ರಂತೆ ಟೋಲ್ ಹತ್ರ. ಮಲಗಿದ್ದಾಗ ಯಾರೋ ಕಳ್ತನ ಮಾಡಕ್ಕೆ ಬಂದವ್ರೆ. ಡ್ರೈವರು ಎದ್ಬಿಟ್ಟು ಸ್ವಲ್ಪ ಗಾಬರಿಯಾಗಿ ಅದನ್ನು ತಡಿಯಕ್ಕೆ ಹೋಗವ್ರೆ. ಆವಾಗ ಏನೋ ಕತ್ನೆ ಕುಯ್ದ್ಬಿಟ್ಟವ್ರಂತೆ. ಅದು ಗ್ರೂಪಲ್ಲಿ ಬಂದಿತ್ತು ನನಗೆ, ನಿಜನ ಸುಳ್ಳ ಗೊತ್ತಿಲ್ಲ. ಗ್ರೂಪಲ್ಲಿ ಒಟ್ಟಿನಲ್ಲಿ ಆ ಥರ ಬಂದು ಫೋಟೋಸ್ ಎಲ್ಲ ಹಾಕಿದ್ರು. ನನಗೆ ಒಂಥರ ಟೆನ್ಷನ್ ಆಯ್ತು, ಈ ರೂಟಲ್ಲಿ ಯಾವತ್ತೂ ನಾನು ಆ ಥರ ಕಳ್ತನ ಆಗಲಿ ಇದೆಲ್ಲ ನೋಡಿದ್ದು. ಇನ್ನು ಡೀಸೆಲ್ ಪಜಲೆಲ್ಲ ಎತ್ತವ್ರೆ, ಬ್ಯಾಟ್ರಿ ಡೀಸೆಲ್ ಅಂಥವೆಲ್ಲ. ಅದು ಬಿಟ್ಟರೆ ಕೊಲೆ ಮಾಡೋ ರೇಂಜ್ಗೆ ಈ ಥರ ಎಲ್ಲ ಇರಲಿಲ್ವಲ್ಲ ಏಕೆ ಅಂತ ಅಂದ್ಕೊಂಡೆ. ಬಟ್ಟು ನಿಜನ ಏನೋ ಗೊತ್ತಿಲ್ಲ, ನಿಮ್ಗೇನಾರ ಗೊತ್ತಿದ್ರೆ ಯಾರಿಗಾದರೂ ಆ ವಿಷಯ ಯಾರಿಗಾರ ಗ್ರೂಪಲ್ಲಿ ಹಿಂಗೆ ಶೇರ್ ಆಗಿರುತ್ತೆ ನೋಡೋಣ, ತಿಳಿಸ್ರಿ ಹಂಗೆ ಕಮೆಂಟಲ್ಲಿ. ರೋಡು ಸಿಕ್ಕಾಪಟ್ಟೆ ಅಗಲಾಗೈತೆ ಗುರು, ಇದು ಎಷ್ಟು ಚೆನ್ನಾಗೈತೆ ಹೋಗಕ್ಕೆ ಅಂದರೆ ಫುಲ್ಲು. ಇದು ಕೂಡ ಹಂಗೆ ಫಾರಿನ್ ಕಂಟ್ರಿ ಥರನೇ. ಇತ್ತೀಚೆಗೆ ನಮ್ಮ ಆಲ್ಮೋಸ್ಟು ಎಲ್ಲ ಕಡೆ ಒಳ್ಳೊಳ್ಳೆ ರೋಡ್ಗಳು ಆಗ್ಬಿಟ್ಟವೆ. ಸುಮಾರು ಒಂದು ಎರಡು ಮೂರು ವರ್ಷದಿಂದನೂ ಕನ್ಸ್ಟ್ರಕ್ಷನ್ನು. ಈಗ ನಮ್ಮ ಶಿವಮೊಗ್ಗ ರೋಡ್ ಆಗಿರ್ಬೋದು, ಶಿವಮೊಗ್ಗ ರೋಡು ಆಲ್ಮೋಸ್ಟು ಒಂದು ಸ್ವಲ್ಪ ಕಂಪ್ಲೀಟ್ ಆಗಬೇಕು, ಒಂದು ಸೆವೆಂಟಿ ಪರ್ಸೆಂಟ್ ಆಗೈತೆ. ಮತ್ತು ಈ ರೋಡು ಬಳ್ಳಾರಿ ರೋಡು, ಅದೇ ಈಗ ಹೋಗ್ತಾ ಇರೋದು ಬಳ್ಳಾರಿ ರೋಡು. ಆಮೇಲೆ ಮೈಸೂರು ಎಕ್ಸ್ಪ್ರೆಸ್ ವೇ ರೋಡ್ ಆಯಿತು. ಸುಮಾರು ಹೈವೇಗಳು ಎಕ್ಸ್ಪ್ರೆಸ್ ವೇಗಳು ಆಗ್ತಾ ಇದ್ದಾವೆ. ಇನ್ನೂ ಕೆಲವು ಇನ್ನೂ ಆಗ ಪ್ಲ್ಯಾನಿಂಗಲ್ಲಿದ್ದಾವೆ. ಮತ್ತು ಡಾಬಸ್ಪೇಟೆಯಿಂದ ಹಿಡಿದು ಚೆನ್ನೈಗೆ ಹೋಗೋ ರೋಡು, ಹೊಸ ರೋಡು, ಅದು ಬಂದ್ಬಿಟ್ಟು ಆಲ್ಮೋಸ್ಟು ಹೊಸಕೋಟೆ ತನಕನೂ ಕಂಪ್ಲೀಟ್ ಆಗೋಗೈತೆ. ಹಾಂ, ಎಷ್ಟು ರೋಡ್ಗಳು ಆಗ್ಬಿಟ್ಟವಲ್ಲ ಇವಾಗ.
ಇನ್ನೂ ಆಗ್ತಾ ಇದ್ದಾವೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಐತೆ ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕನೂ ಕೂಡ ಡೆವಲಪ್ಮೆಂಟ್ ಆಗ್ತೈತೆ. ಆಗ್ಬೇಕಿದೆಲ್ಲ. ಒಳ್ಳೊಳ್ಳೆ ರೋಡ್ ಆದ್ರೇನೆ ಮುಂದುವರಿಯೋದು. ಯಾಕಂದರೆ ಒಳ್ಳೆ ರೋಡ್ ಆದರೆ ತಾನೇ ಈಗ ಒಂದು ಒಂದು ಇಂಡಸ್ಟ್ರಿಯಿಂದ ಒಂದು ಸರಕನ್ನು ನಾವು ಸಾಗಿಸ್ಬೇಕು ಅಥವಾ ಫಾರಿನ್ಗೇನೆ ಎಕ್ಸ್ಪೋರ್ಟ್ ಮಾಡಬೇಕು, ಅಲ್ಲಿಂದ ಇಂಪೋರ್ಟ್ ಮಾಡ್ಕೋಬೇಕು, ಆಮೇಲೆ ಫಾಸ್ಟಾಗಿ ವ್ಯವಹಾರಗಳಾಗಬೇಕು ಅಂತಂದರೆ ರಸ್ತೆ ಭಾಳ ಮುಖ್ಯ ಆಗುತ್ತೆ. ಹಂಗಾಗಿ ರೋಡ್ಗಳು ಡೆವಲಪ್ಮೆಂಟ್ ಆಗಬೇಕು. ರೋಡೇ ಸರಿ ಇಲ್ಲ ಅಂತಂದರೆ ಸ್ವಲ್ಪ ಆ ನಮ್ಮ ದೇಶದ ಆರ್ಥಿಕತೆಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಯಾಕಂದರೆ ರೋಡ್ ಸರಿ ಇಲ್ಲ ಅಂದರೆ ಸ್ಲೋ ಮೂಮೆಂಟ್ ಆಗುತ್ತೆ, ಆಕ್ಸಿಡೆಂಟ್ಗಳಾಗೋ ಚಾನ್ಸ್ ಇರುತ್ತೆ. ಆ ರೋಡು ಸರಿ ಇಲ್ಲದೆ ಇದ್ದ ಗುಂಡಿಗಳಲ್ಲಿ ಆ ಗಾಡಿಗಳು ಹಳ್ಳ ದಿನದಾಗ ರಿಪೇರಿ ಬರೋ ಚಾನ್ಸ್ ಇರುತ್ತೆ. ಸುಮಾರು ಪ್ರಾಬ್ಲಮ್ಗಳು ಬರ್ತವೆ. ಈ ಥರ ರೋಡ್ ಹೈವೇ ಇದ್ದಾಗ ಎಲ್ಲ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಡೆವಲಪ್ಮೆಂಟು. ಯಾಕೋ ಸ್ವಲ್ಪ ಪಾಠಕ್ಕೆ ಹೋಗ್ಬಿಟ್ಟೆ ಅನ್ಸುತ್ತೆ ನಾನು. ಯಾರಿಗಾರು ತಲೆಗೆ ಶೂಟ್ ಆಗ್ತಿದ್ದೀನಿ ಅನ್ಸಿದ್ರೆ ಕ್ಷಮಿಸ್ಬಿಡಿ, ಹಂಗೆ ಬಂತು ಹೇಳ್ಬಿಟ್ಟೆ. ಆದರೂ ಚಳಿ ಜಾಸ್ತಿ ಗುರು, ಚಳಿಗಾಲ ಸ್ಟಾರ್ಟ್ ಆಗೋಯ್ತಲ್ಲ, ಹೆವಿ ಚಳಿ ಹೊಡಿತದೆ ಮಾತ್ರ. ಇದೊಂದು ಗಾಡಿ ಸಿಕ್ತು ಇಷ್ಟೊತ್ತಿಗೆ, ಇಲ್ಲಿವರೆಗೂ ಗಾಡಿನೇ ಸಿಕ್ತಿರ್ಲಿಲ್ಲ. ಹಾಗೆ ಮುಂದೆ ಬಂದ್ಬಿಟ್ಟು ಒಂದು ಟೀ ಅಂಗಡಿ ಇತ್ತು, ಇಲ್ಲೇನೆ ಟೀ ಅಂಗಡಿ ಹತ್ರ ಟೀ ಕುಡಿಯೋಣ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿದ್ದೀನಿ. ರೋಡ್ ಖಾಲಿ ಇರೋದಕ್ಕೂ ಅದಕ್ಕೂ ಗಾಡಿ ಹೊಡಿಯೋಕ್ಕೆ ಫೀಲೇ ಬೇರೆ, ಒಂಥರ ಖುಷಿ ಆಗ್ತೈತೆ. ಯಾಕೆಂದರೆ ಟನೇಜ್ ಇಲ್ಲ ಜಾಸ್ತಿ, ಏನಿಲ್ಲ, ಆರಾಮಾಗಿ ಓಡಿಸ್ಬೋದು. ಇಲ್ಲೇನೇ ಇದೆ ಹಿಂದೆ ಟೀ ಅಂಗಡಿ. ಟೈರ್ ಗೀರ್ ಏನಾರ ಮಳೆ ತೆಗಿಬೇಕು, ಹೊಸ ಟೈರಲ್ಲ ಅಥವಾ ಮಳೆ ಅಂತೀನಿ, ಕಲ್ಲುಗಳು ಕಲ್ಲುಗಳು ಜಾಗಿ ಸಿಗಾಕೊಂಡಿರ್ತವೆ. ಹಳೆ ಟೈರ್ಗೇನು ಸಿಗಾಕೊಂಡಿಲ್ಲ, ಹೊಸ ಟೈರ್ ನಿಧಾನ ಇಷ್ಟೊತ್ತಲ್ಲೆಲ್ಲ ನಾನು ಬೇರೆ ರೂಟ್ ಬರ್ತೀನಿ, ನಾನೇ ಹೆಂಗೆ ಹೋಗ್ತೀನಿ, ಹಂಗೇನೆ ನಾವು ಮಾಡೋದು. ಆಹಾ, ಏನು ಒಂಥರ ಫಾಗ್ ಥರ ಆಗ್ಬಿಟ್ಟೈತೆ ನೋಡ್ರಿ, ಒಂಥರ ಮಂಜು ಮಂಜು ಥರ ಬೀಳ್ತಾ ಇದೆ ಹಂಗೆ ಎಲ್ಲ ಕಡೆ. ನಮ್ಮ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇಲ್ಲೇ ಮಲಗಿದ್ದೀನಿ ಅಂತ ಹೇಳಿದ್ರು ಟೋಲ್ ಹತ್ರ. ಅವ್ರಿಗೆ ಎಬ್ಸೋಣ, ಇಲ್ಲೇ ಎಲ್ಲೋ ಇರ್ಬೇಕು, ಗಾಡಿ ಸೈಡ್ಗೆ ಹಾಕಿರ್ತಾರೆ, ಎಲ್ಲಿರಬಹುದು. ಟೋಲು ದಾಟಿ ಮುಂದಕ್ಕೆ ಬಂದೆ, ಇಲ್ಲೇ ಎಲ್ಲೋ ಗಾಡಿ ಹಾಕಿರ್ಬೇಕು, ಗಾಡಿನೇ ಕಾಣ್ತಾ ಇಲ್ವಲ್ಲ. ಫೋರ್ಟೀನ್ ವೀಲ್ ಅವ್ರದ್ದು, ಈ ಗಾಡಿ ಅಲ್ಲ, ಒಳಗಡೆ ಏನಾರು ಹಾಕ್ಬಿಟ್ಟವ್ರ. ನೋಡೋಣ, ಒಂಚೂರು ಮುಂದಕ್ಕೆ ಹೋಗೋಣ. ಹಾಂ, ಇಲ್ಲೇ ಇದೆ, ಪಕ್ಕ ಇದೆ ಗಾಡಿ, ಇಲ್ಲೇ ಸೈಡಲ್ಲಿ ಹಾಕ್ಬಿಟ್ಟವ್ರೆ. ಎಬ್ಬಿಸ್ಬಿಟ್ಟು ಹೊರಡಂತೇಳಿ ಈ ಗಾಡಿನೇ.
ಎಬ್ಬಿಸ್ತೆ ಅವರನ್ನು, ಅವರು ಬರ್ತಾರೆ ಇವಾಗ ಹೊರಡ್ತಾರೆ. ಮುಂದೆ ಹೋಗೋಣ ಇಬ್ರು ಜೊತೆಲಿ. ನೀವು ಒಂದೇ ಪಾಯಿಂಟೇ ಖಾಲಿ ಆಗೋದು ಎರಡೂ. ಬರ್ರಿ ಬರ್ರಿ. ಬಿಡಿದ್ಮೇಲೆ ಸೀದಾ ಹೋದ್ರೆ ಸ್ವಲ್ಪ ಡೌಟ್ ಐತೆ ಯಾಕೋ ಅಲ್ಲಿ ಮುಂದೆ ಪಾಸ್ ಆಗುವಂಥದ್ದು. ಯಾಕಂದರೆ ಅಲ್ಲೊಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾವ್ರ ಇನ್ನ, ಅದಕ್ಕೋಸ್ಕರವ ಕೆಳಗೇನೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಆ ಗಾಡಿಯವರು ಬರ್ತವೆ ಬಾ ಅಂತ ಅಂದರು, ಅದಕ್ಕೆ ಮತ್ತೆ ಹಿಂಗೆ ಸೀದಾ ಹೋಗ್ತಾ ಇದ್ದೀನಿ. ಸ್ವಲ್ಪ ಕನ್ಫ್ಯೂಸ್ ಐತೆ. ಅಲ್ಲಿ ಬ್ರಿಡ್ಜ್ ಹತ್ರ ಕಾರ್ ಹೋಗೋದು ಮಾತ್ರ ಜಾಗ ಇತ್ತು ಒಂದು ಟೈಮ್ ಬಂದಿದ್ದಾಗ. ಯಾಕೆ ಬೇಕು ಅಂದ್ಬಿಟ್ಟು ಕೆಳಗೆ ಹೋಗೋಣ ಅಂದ್ಕೊಂಡೆ. ನೋಡೋಣ, ಹಂಗೆ ಆದರೆ ವಾಪಸ್ ತಿರ್ಸ್ಕೊ ಬರ್ಬೇಕಾಗ್ತ, ಇಲ್ಲಾಂದರೆ ಸೀದಾ ಹೊರ್ಟೋಗೋಣ. ನೋಡ್ರಿ ಇಲ್ಲಿ ಕನ್ಫ್ಯೂಸ್ ಆಗ್ಬಿಡೋದು. ಇಲ್ಲೂ ಮೇಲ್ಗಡೆ ಹೋಗ್ಬಿಟ್ಟೆ, ಇಲ್ಲಿ ಏನಾರ ಮೇಲೆ ಹೋಗಿದ್ರೆ ಅಲ್ಲಿ ಕೆಳಗಡೆ ಜಾಗ ಇಲ್ಲ, ಹಂಗೆ ಸುತ್ತಾಕೊಂಡು ವಾಪಸ್ ಹಿಂಗೆ ಹೋಗ್ಬೇಕು. ಹೊಸ್ದಾಗಿ ಬೈಪಾಸ್ ಮಾಡ್ತಾರ ಕಡೆಗೆ, ಇನ್ನೂ ಕನ್ಸ್ಟ್ರಕ್ಷನ್ ಮುಗ್ದಿಲ್ಲ. ಅದು ಮುಗಿದ್ರೆ ನಾವು ಡೈರೆಕ್ಟ್ ಬಳ್ಳಾರಿಗೆ ಹೋಗ್ದಂಗೆ ಹಿಂಗೆ ಹೊಂಟೋಗ್ಬಿಡ್ಬೋದು. ಅಂದರೆ ನಾನು ಹೋಗೋ ಜಾಗಕ್ಕೆ ಆಂಧ್ರ ಕಡೆಗೆ ಏನಾರು ಹೋಗೋದಾದ್ರೆ. ಇನ್ನು ಕನ್ಸ್ಟ್ರಕ್ಷನ್ ಮುಗಿದೇ ಇಲ್ದಿರೋ ಕಾರಣ ಸರ್ವಿಸ್ ರೋಡಿಗೆ ತಗೊಂಡು ಕೆಳಗಡೆ ಲೆಫ್ಟ್ ತಗೋಬೇಕು. ನೋಡ್ರಿ, ನಾನು ಬ್ರಿಡ್ಜ್ ಮೇಲೆ ಹೊಂಟೋಗಿದ್ರೆ ಸೀದಾ ಕೆಳಗೆ ಇಳ್ದವನು ನಿಮಗೆ ತೋರಿಸ್ತೀನಿ ಬರೀ, ಮುಂದೆ ಕಾಣುತ್ತೆ ನೋಡ್ರಿ. ವಾಪಸ್ ಹೆಂಗೆ ಕೆಳಗಡೆ ರೋಡ್ ಬಂದೈತೆ, ಅದು ಈ ರೋಡ್ ಏನು ಬಂದೈತೆ, ಈ ಸೀದಾ ವಾಪಸ್ ಹೋಗ್ಬೇಕಾಗೋದು ಹಂಗೆ ಆ ಕಡೆಗೆ. ಹಂಗೆ ಇಲ್ಲಿಗೆ ಬರೋದಕ್ಕೆ ಸರಿ ಆಯಿತು. ಇವಾಗ ಮಾಮೂಲಿ ಹಳೆ ರೋಡಿಗೆ ಬಂದು ಜಾಯಿನ್ ಆಗಿದ್ದೀನಿ. ಏನಂದರೆ ಒಂದು ಕಿಲೋಮೀಟ್ರು ರೋಡ್ ಸ್ವಲ್ಪ ಅಷ್ಟು ಸರಿ ಇಲ್ಲ, ಸ್ವಲ್ಪ ಕಲ್ಲು ಮಣ್ಣು ಗುಂಡಿ ಬಿದ್ದೈತೆ, ಅದ್ರೊಳಗಡೆ ಬರಬೇಕು. ಬಟ್ ಗಾಡಿ ಪಾಸ್ ಆಗ್ತವೆ. ನಾನು ಡೌಟ್ ಆಯ್ತು ನನಗೆ, ಎಲ್ಲಿ ಎಲ್ಲ ಗಾಡಿಗಳು ದೊಡ್ಡ ಗಾಡಿಗಳೆಲ್ಲ ಕೆಳಗಡೆ ಹೋಗ್ತಾವಲ್ಲ, ನಾನು ಯಾಕೆ ಹಿಂಗೆ ಬಂದ್ಬಿಟ್ಟೆ ಅಂತ. ಬಟ್ ಸ್ವಲ್ಪ ಹಳ್ಳ ದಿಣ್ಣೆ ಗುಂಡಿಗಳಿರೋದ್ರಿಂದ ಕೆಲವರು ಭಯ ಬೀಳ್ತಾರೆ. ಬರ್ಬೋದು ನಿಧಾನಕ್ಕೆ ಬಂದರೆ, ಒಂದು ಕಿಲೋಮೀಟ್ರ್ ಅಷ್ಟೇ ಅದು. ಅದು ಬಿಟ್ಟರೆ ಚೆನ್ನಾಗೈತೆ ಮಿಕ್ಕಿದ ರೋಡೆಲ್ಲ. ಈಗ ಬಳ್ಳಾರಿ ಎಂಟ್ರಿ ಆಗಿದ್ದೀನಿ, ಸಿಟಿ ಒಳಗಿಂದನೇ ಹೋಗ್ಬಿಡೋಣ ಇವಾಗ. ಧೂಳು ಎಬ್ರಿಸ್ಕೊಂಡು ಹೋಯ್ತವನೇ ಮುಂದೆ, ನಾನೇ ಮುಂದೆ ಹೋಗ್ಬೇಕಾಯ್ತು, ನನಗೆ ಧೂಳು ಜಾಸ್ತಿ ಬರ್ತಾ ಇರಲಿಲ್ಲ. ಬಳ್ಳಾರಿ ಸಿಟಿ ಎಂಟ್ರಿ ಆಗಿದ್ದೀನಿ ಇವಾಗ. ಟ್ರ್ಯಾಕ್ಟ್ರನ್ನ ಸೈಡಿಗೆ ಹೋಗೋಣ. ಇಲ್ಲೆಲ್ಲ ಒಂದು ಆಫೀಸ್ ಇತ್ತು, ಗಜಲಿಂಗೇಶ್ವರ ಆಫೀಸ್ ಅಂತ, ರೈಟ್ ಸೈಡಲ್ಲಿ ಇರಬೇಕು. ಈ ಆಫೀಸಲ್ಲಿ ಮುಂಚೆ ಎಲ್ಲ ಲೋಡ್ ಮಾಡಿದ್ದೆ. ಇದು ಬಂದು ಬಳ್ಳಾರಿದು ಗೂಡ್ಸ್ ಶೆಡ್ ಇರಬೇಕು, ಗೂಡ್ಸ್ ವ್ಯಾಗನ್ನು. ಈ ಕಾಂಪೌಂಡಿಂದ ಹೊರಗಡೆ ಇರೋದು. ಸಿಕ್ಕಾಪಟ್ಟೆ ಬೇಜಾನ್ ಗಾಡಿಗಳು ನಿಂತಿದ್ವು ಇಲ್ಲಿ, ಕಾಣ್ತಾ ಇಲ್ಲ, ಕಾಂಪೌಂಡ್ ಮರೆ ಆಯ್ತು. ಅಲ್ಲಿ ಕಾಣುತ್ತಾ?
ವ್ಯಾಗಿನ್ನು ನಾವು ಇದರ ಪಕ್ಕದಲ್ಲೇ ಹೋಗ್ತಾ ಇದ್ವಿ ಇವಾಗ. ಬಳ್ಳಾರಿ ಸಿಟಿ ಒಳಗೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ದೇವಸ್ಥಾನ ಇದೆಯಲ್ಲಪ್ಪ ಇಲ್ಲಿ, ಯಾವ ದೇವಸ್ಥಾನ ಇದೆ ಗೊತ್ತಾಗ್ತಿಲ್ಲ. ರೇಣು ದುರ್ಗಮ್ಮನ ಗುಡಿನ, ಯಾವ ದೇವಸ್ಥಾನ ಇರ್ಬೋದು ಗುರು ಇದು? ನನಗೆಲ್ಲ ಬೋರ್ಡ್ಗಳು ಕಾಣ್ತಾ ಇಲ್ಲ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ದುರ್ಗಮ್ಮನ ಗುಡಿ ಅನ್ಸುತ್ತೆ, ಯಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಯಾರಪ್ಪ ಇದು ಟಾರ್ಚ್ ಬಿಡ್ತಾವ್ರೆ? ನಾನು ಯಾರು ಟಾರ್ಚ್ ಬಿಡ್ತಾ ಇರೋದು ನೋಡಿ ಯಾರು ಹುಚ್ಚ ಒಯ್ಯಕ್ಕೆ. ಅಯ್ಯೋ, ನಾನೇನೋ ಆರ್ ಟಿ ಒ ಗಿ ಟಿ ಅಂದ್ಕೊಂಬಿಟ್ಟೆ. ಅದು ಬೇರೆ ಗಾಡಿ ಬೇರೆ ನಿಂತಿದ್ವಾ ಇಲ್ಲಿ, ಅದಕ್ಕೂ ಅದಕ್ಕೂ. ಆ ಮೋಕನ್ನ ಊರೆಲ್ಲ ಬಿಟ್ಬಿಟ್ಟು ಮುಂದಕ್ಕೆ ಬಂದ್ರೆ ಅಕ್ಕಪಕ್ಕ ಎಲ್ಲ ಫುಲ್ಲು ಫಾರೆಸ್ಟ್ ರೂಟೇನೆ ಇದು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಗಾಡಿಗಳು ಬರ್ತೈತೆ ಕಡಿಮೆ. ಇಂಥ ಜಾಗಗಳಲ್ಲಿ ನಿಲ್ಸದೆ ನಿಲ್ಸಕ್ಕೂ ಕೂಡ ಒಬ್ಬೊಬ್ರು ಇದ್ದಾಗ ಒಂದು ಸ್ವಲ್ಪ ಭಯ ಆಯ್ತದೆ, ಯಾಕಂದ್ರೆ ಜಾಗಗಳು ಹಂಗಿರ್ತವೆ. ಸ್ವಲ್ಪ ಫಾರೆಸ್ಟ್ ಏರಿಯಾ ಥರ ಇರೋದ್ರಿಂದ ಕಷ್ಟನೇ. ಇಂಥ ಕಡೆ ಗಾಡಿಗಳು ಬ್ರೇಕ್ ಡೌನ್ ಆದ್ರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಬ್ರೇಕ್ ಡೌನ್ ಆಗ್ಬಿಟ್ರೆ ಮುಗೀತು ಕತೆ ಇಂಥ ಟೈಮಲ್ಲಿ, ಇಂಥ ಫಾರೆಸ್ಟ್ ಏರಿಯಾನ ಇದರಲ್ಲಿ. ಕರೆಕ್ಟಾಗಿ ಈ ಜಾಗಕ್ಕೆ ಕರ್ನಾಟಕ ಮುಗಿಯುತ್ತೆ. ಇಲ್ಲಿಂದ ನೆಕ್ಸ್ಟು ಆಂಧ್ರ ಸ್ಟಾರ್ಟ್ ಆಗುತ್ತೆ ನೋಡಿ. ಕರೆಕ್ಟಾಗಿ ರೋಡು ಅಯ್ಯೋ ಗುಂಡಿ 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 ಇಲ್ಲಿಗೆ ಎಂಡ್ ಆಗ್ಬಿಟ್ಟಿದೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹೋಗ್ಬಿಟ್ಟು ನಾನು ಮತ್ತೆ ರೈಟ್ ಎತ್ಕೋಬೇಕು. ಯಾರೋ ಬಂದು ಕರೆಕ್ಟಾಗಿ ಒಳ್ಳೆ ಜಾಗದಲ್ಲಿ ಮಾಡವ್ರೆ. ಇಲ್ಲಿಂದ ಮುಂದೆ ಆಂಧ್ರಕ್ಕೆ ಹೋದ್ರೆ ಡೀಸೆಲ್ ಜಾಸ್ತಿ ಅಲ್ಲ, ಪೆಟ್ರೋಲ್ ಡೀಸೆಲ್ ರೇಟು. ಇಲ್ಲಿ ಕಡಿಮೆ ಇರುತ್ತೆ ಬಾರ್ಡ್ರಲ್ಲಿ, ಅಂದರೆ ಕರ್ನಾಟಕಕ್ಕೆ ಸೇರ್ಕೊಂಡೈತೆ ಅಲ್ಲಿ ಬಂಕು. ಇನ್ನೊಂದು ಮೂರು ಕಿಲೋಮೀಟ್ರ್ ಹೋಗ್ಬಿಟ್ಟು ಅಲ್ಲಿಂದ ರೈಟ್ ತಗೊಳೋಣ. ಅಲ್ಲಿಂದ ಇನ್ನೊಂದು ಹತ್ತು ಕಿಲೋಮೀಟ್ರ್ ಇರುತ್ತೆ ಒಟ್ಟು ಬಾರ್ಡ್ರೇನೆ. ಏನು ಆಂಧ್ರ ತೀರ ಒಳಗೆ ಹೋಗ್ತಾ ಇಲ್ಲ, ಬಾರ್ಡ್ರಲ್ಲೇನೆ ಅಷ್ಟೇ. ಗುಂಡಿಗಳೆಲ್ಲ ಯಾವ ರೇಂಜ್ಗಿದಾವೆ ಅಂದರೆ ಸರ್ಸರಿ ಆಗವೆ ಗುಂಡಿಗಳು ಮಾತ್ರ ಇಲ್ಲಿ. ಆಂಧ್ರಕ್ಕೆ ಬಂದ ಮೇಲಿಂದ ಆಂಧ್ರ ಬಾರ್ಡ್ರಿಂದ ಇತ್ತಕ್ಕೆ ರೋಡ್ ಅಷ್ಟು ಚೆನ್ನಾಗಿಲ್ಲ, ಥರ ಫುಲ್ ಗುಂಡಿ ಬಿದ್ದೋಗ್ಬಿಟ್ಟದೆ. ಇಲ್ಲೊಂದು ದೇವಸ್ಥಾನ ಏನೋ ಇದೆ, ಆಂಜನೇಯ ಸ್ವಾಮಿ ಅಂತ. ಇಲ್ಲಿಂದ ಸೀದಾನೆ ಹೋಗ್ಬೇಕು ನಾನು. ಇಲ್ಲಿಂದ ಒಂದು ಸ್ವಲ್ಪ ರೋಡು ಪರವಾಗಿಲ್ಲ, ಚೆನ್ನಾಗಿರೋ ರೋಡ್ ಸಿಕ್ಕೈತೆ. ಇದೇನೆ ಊರು. ಈ ಬಸ್ ಸ್ಟ್ಯಾಂಡ್ ಐತೆ, ಲೆಫ್ಟ್ ಒಳಗಡೆಗೆ ಹೋಗ್ಬೇಕು ಎರಡು ಕಿಲೋಮೀಟ್ರು. ಸದ್ಯಕ್ಕಿಲ್ಲೇ ಜಾಗ ಐತೆ, ಗಾಡಿನ ಇಲ್ಲೇ ಸೈಡ್ಗೆ ಹಾಕ್ತಾ ಇದ್ದೀವಿ. ಸೈಡಿಗೆ ಹಾಕ್ಬಿಟ್ಟು ಆಲ್ರೆಡಿ ನಾಲ್ಕು ಗಂಟೆ ಆಗೋಯ್ತು. ಇಲ್ಲೇ ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದೋಗೋಣ ಅಂತ.
ಸದ್ಯಕ್ಕೆ ಎರಡು ಗಾಡಿನ ಇಲ್ಲೇ ನಿಲ್ಸಿದ್ದೀವಿ, ಇಲ್ಲ ಆಲ್ಟ್ ಮಾಡೋಣ ಅಂತ. ಬೆಳಗ್ಗೆ ಸಿಗ್ತೀನಿ ನಾನು ಎಲ್ಲರಿಗೂ. Good night. Good morning ಸ್ನೇಹಿತರೆ. ಎರಡು ಗಾಡಿ ತಗೊಬರ್ರಿ ಅಂತ ಹೇಳ್ಬಿಟ್ಟು ಟೂ ವೀಲರಲ್ಲಿ ಬಂದಿದ್ರು ಊರವರು. ತಗೊಂಡು ಹೋಗ್ತಾ ಇದ್ದೀವಿ ಊರೊಳಗಡೆಗೆ. ರಾತ್ರಿ ಅಲ್ಲೇ ಊರು ಬಸ್ ಸ್ಟ್ಯಾಂಡ್ ಹತ್ರನೇ ಅಲ್ಲೇ ಸೈಡ್ ಹಾಕಿ ಮಲ್ಕೊಂಡಿದ್ದಲ್ವಾ. ಸ್ವಲ್ಪ ಜೋಳ ಜಾಸ್ತಿ ಬೆಳೆದವ್ರು ಈ ಕಡೆ. ಅನ್ಲೋಡ್ ಪಾಯಿಂಟ್ ಬಂದಿದ್ದೇನೆ. ಗಾಡಿ ಹೊಡೆಯೋ ಹೊಡೆಯೋಕ್ಕೆ ಸ್ವಲ್ಪ ಸುತ್ತಾಕೊಂಬಂದಿದ್ದಾಯ್ತು. ಅಲ್ಲ ಹಾಸಿ ಕ್ರೈನ್ ಬಂದಿದ್ದ ಜಾಗದಲ್ಲಿ ಇಲ್ಲಿ ಬರೋಕ್ಕಾಗಿಲ್ಲ ನಮಗೆ. ಅಲ್ಲ ಹಿಂಗೆ ಸುತ್ತಾಕೊಂಡು ಇಲ್ಲಿ ಬಂದಿದ್ದು. ಎರಡು ಗಾಡೀಲಿ ನಿಲ್ಸ್ಕೊಂಡಿದ್ವಿ. ಹಾಂ ನಿಮ್ಮನ್ನ ಆಗ್ತದೆ.
ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗೆಲ್ಲ ಸ್ಟಾರ್ಟ್ ಮಾಡಿದ್ರು ಅನ್ಲೋಡಿಂಗು. ನಮ್ಮ ಗಾಡಿನೇ ಫಸ್ಟು ಸ್ಟಾರ್ಟ್ ಮಾಡೋರೆ, ಆಮೇಲೆ ಆ ಗಾಡಿ ಮಾಡ್ತಾರೆ. ಅನ್ಲೋಡಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಊರೊಳಗಡೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ಅಮೌಂಟ್ ಇಸ್ಕೋಬೇಕು ಲೋಡಿಂದು, ಎರಡು ಗಾಡಿದು. ಹಂಗಾಗ್ಬಿಟ್ಟು ಊರೊಳಗಡೆ ಬಂದರೆ ಮನೆಗಳು ನೋಡಿ ಯಾವ ಥರ ಸ್ಟೈಲಲ್ಲಿದ್ದಾವೆ. ಯಾವುದೋ ಒಂದು ಫಿಲಮ್ ಶೂಟಿಂಗ್ ಸೆಟ್ಟಿಗೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತೈತೆ. ಎಲ್ಲ ವೈಟ್ ವೈಟ್ ಪೇಂಟಿಂಗು, ಬಾಗಿಲುಗಳೇ ಒಂಥರ ಇದ್ದಾವೆ ಮನೆದು. ಈ ಏರಿಯಾ ಊರೇ ಒಂಥರ ವೈಬೇ ಚೇಂಜ್ ಐತೆ ಹೇಳ್ಬೇಕಂದ್ರೆ. ನೋಡ್ರಿ ಯಾವ ಥರ ಇದ್ದಾವೆ ಮನೆಗಳು. ಈ ಗೋಡೆ, ಕಲ್ಲಿನ ಗೋಡೆಗಳು ಏನೋ ಡಿಫ್ರೆಂಟ್ ಅನಿಸ್ತೈತೆ ನನಗೆ. ಬಾಗಿಲು ನೋಡ್ರಿ ಯಾವ ಥರ ಕೆತ್ತನೆ ಮಾಡ್ರಿ, ಎಷ್ಟು ವರ್ಷ ಹಳೇದಿರ್ಬೋದು ಈ ಮನೆ ಎಲ್ಲ ಇವು. ಒಂಥರ ಫೀಲಿಂಗ್ ಬೇರೆ ಫೀಲ್ ಆಗ್ತೈತೆ, ಯಾವುದೋ ಶೂಟಿಂಗ್ಸ್ ಪ್ಲೇಸಿಗೆ ಏನಾರು ಬಂದ್ಬಿಟ್ಟಿದ್ದೀನಾ ಅನ್ನೋ ಥರ. ಅಲ್ಲಿ ಊರೊಳಗಡೆ ಒಂದು ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲೇ ಕೊಡಿಸ್ತೀವಿ ಅಮೌಂಟು ಅಂತ. ಎಲ್ಲವೂ ವೈಟ್ ಕಲರೇ ಇದಾವೆ ಮನೆಗಳು. ಇಲ್ಲೊಂದು ದೇವಸ್ಥಾನ ಐತೆ, ಇದು ಕೂಡ ಏನೋ ಒಂಥರ ಡಿಫ್ರೆಂಟ್ ಆಗೈತಪ್ಪ, ನಾನು ಈ ಥರ ನೋಡೇ ಇಲ್ಲ. ಗ್ರೀನ್ ಕಲರಲ್ಲಿ. ಆಮೇಲೆ ಅಡುಗೆ ಎಲ್ಲ ಮಾಡಿಸಿದ್ರಂತೆ ಎಲ್ಲರಿಗೂ. ಹಂಗಾಗ್ಬಿಟ್ಟು ಇದೇ ಮನೇಲಿ ಇವರು ಎಲ್ಲ ಊಟ ಮಾಡ್ಕೊಂಡೆ ಹೋಗಿ ಅಂತ ಊಟಕ್ಕೆ ಕೂರ್ಸವ್ರೆ. ಊಟ ಮಾಡ್ಕೊಂಡೆ ಇಲ್ಲಿಂದ ಅಮೌಂಟ್ ಇಸ್ಕೊಂಡು ಹೊರಡೋಣ. ಹಿಂದೂ ಮುಸ್ಲಿಮ್ಸು ಇಬ್ಬರು ಒಟ್ಟಿಗೆ ಸೇರಿ ಪೂಜೆ ಮಾಡುವಂಥ ಜಾಗ. ನನಗೆ ಗೊತ್ತೇ ಇರಲಿಲ್ಲ ಇದು, ಇದೇ ಫಸ್ಟ್ ನೋಡಿ ಗೊತ್ತಾಗಿದ್ದು.
ಸ್ನೇಹಿತರ, ಗಾಡಿನ ಖಾಲಿ ಮಾಡ್ಕೊಂಡವನು ಇಲ್ಲಿಂದ ಸಿರುಗುಪ್ಪಾಗ ಹೋಗ್ತಾ ಇದ್ದೀನಿ. ಸಿರುಗುಪ್ಪದಿಂದ ತೌಡು ರಾಜನಕುಂಟೆಗೆ ಲೋಡು ಮಾಡ್ತಾ ಇದ್ದೀನಿ. ಈ ಜಾಗ ಮಾತ್ರ ಈ ಟೈಟ್ ಐತೆ. ಒಂದು ಗಾಡಿ ಬಂದರೆ ಒಂದು ಟೂ ವೀಲರ್ ಹೋಗೋದು ಕಷ್ಟ ಐತೆ ಪಾಸ್ ಆಗೋದು. ಕರೆಕ್ಟಾಗಿ ಒಂದು ಗಾಡಿ ಪಾಸ್ ಆಗೋಷ್ಟೈತೆ ಜಾಗ. ರಾತ್ರಿ ಇದೇ ಬ್ರಿಡ್ಜ್ ಮೇಲೆ ಬಂದೆ, ಏನೂ ಕಾಣಲಿಲ್ಲ. ಇವಾಗ ನದಿ ಹರಿತಾ ಐತೆ ನೋಡ್ರಿ. ಮೋಕ ಅಂತ, ಮೋಕ ಅನ್ನೋ ಊರ ಹತ್ರ ಇರೋದು ಇದು.
ಅಲ್ಲಿಂದ ಹೊರಟು ಒಂದು ಸ್ವಲ್ಪ ಬಾಡಿಗೆ ಇಸ್ಕೊಳೋದು ಲೇಟ್ ಆಯಿತು, ಹಂಗಾಗಿ ಲೇಟ್ ಆಗ್ಬಿಡ್ತು. ಇಲ್ಲಾಂದ್ರೆ ಬೇಗ ಬಂದ್ಬಿಡ್ತಿದ್ದೆ ಸಿರುಗುಪ್ಪಾಗೆ. ಆಲ್ರೆಡಿ ಫ್ಯಾಕ್ಟ್ರಿ ಅವರು ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಫೋನ್ ಮೇಲೆ ಫೋನ್ ಮಾಡಿ ಬೇಗ ಬನ್ನಿ ಬೇಗ ಬನ್ನಿ ಅಂತ. ಬಂದ್ಬಿಟ್ಟಿದ್ದೀನಿ. ಸಿಟಿ ಒಳಗೆ ಹೆವಿ ಟ್ರಾಫಿಕ್ ಗುರು, ಇಲ್ಲಿ ಟೂ ವೀಲರ್ ಅವರು ಜಾಗ ಕೊಡಲ್ಲ. ಇನ್ನು ಸ್ವಲ್ಪ ಇನ್ನೊಂದು ಮೂರು ಕಿಲೋಮೀಟ್ರ್ ಐತೆ ಅಷ್ಟೇ. ಮುಂದೆ ಹೋಗ್ಬಿಟ್ಟು ಫ್ಯಾಕ್ಟ್ರಿ ಹತ್ರನೇ ಡೈರೆಕ್ಟಾಗಿ ಸಿಗ್ತೀನಿ ಬರ್ರಿ. ಬಂದೆ, ಬಂದ ತಕ್ಷಣ ಕಾಟ ಮಾಡಿಸ್ಬಿಟ್ಟು ಒಳಗಡೆ ಲೋಡಿಂಗ್ ಪಾಯಿಂಟ್ಗೆ ಹಾಕ್ಸಿದ್ರು. ಲೋಡ್ ಆಗ್ತೈತೆ ಗಾಡಿ. ಇನ್ನೇನು ಲೋಡಿಂಗು ಒಂದು ಮುಕ್ಕಾಲು ಗಂಟೆ ಹೊತ್ತಿಗೆಲ್ಲ ಲೋಡ್ ಮಾಡಾಕ್ಬಿಡ್ತಾರೆ, ಬೇಗನೆ ಮಾಡ್ತಾರೆ ಫಾಸ್ಟಾಗಿ ಲೋಡು. ಮೂವತ್ತೈದು ಟನ್ನೇ ಹೇಳಿರೋದು ಪಾಸಿಂಗ್ ಲೋಡೇನೆ, ಹೈಟ್ ಜಾಸ್ತಿ ಬರುತ್ತೆ ಒಟ್ಟಿನಲ್ಲಿ. ಫಸ್ಟ್ ಎಲ್ಲ ಒಂದು ಸ್ಟೆಪ್ಪನ್ನು ಲೆವೆಲ್ ಮಾಡ್ಕೊಂಬಿಟ್ಟು ಇವಾಗ ಮತ್ತೆ ಸೆಂಟ್ರಿಗೆ ಬಿಡಿಸ್ಕೊಂಡ್ರು ಗಾಡಿನ. ಈ ಥರ ಬಿಡಿಸ್ಕೊಂಬಿಟ್ಟು ಲೋಡ್ ಮಾಡ್ತಾ ಇದ್ದಾರೆ ಇವಾಗ. ಎಲ್ಲ ಫುಲ್ ಬಾಡಿ ಲೆವೆಲ್ಗೆ ಹಾಕೊಂಡವ್ರೆ ಫಸ್ಟು, ಆಮೇಲೆ ಹೈಟ್ ಹೋಗುತ್ತೆ ಮೇಲ್ಗಡೆಗೆ. ಮಾಡೇ ಬಿಟ್ರು ಲೋಡು. ಕರೆಕ್ಟಾಗಿ ಐದು ಮುಕ್ಕಾಲ ಸ್ಟಾರ್ಟ್ ಮಾಡಿದ್ದು, ಈಗ ಆರೂವರೆ ಮುಕ್ಕಾಲು ಗಂಟೆಗೆಲ್ಲ ಮಾಡಾಕ್ಬಿಟ್ರು ಲೋಡು. ಕಾಟ ಎಲ್ಲ ಮಾಡಿಸ್ದೆ, ಮೂವತ್ತೈದು ಟನ್ ಕರೆಕ್ಟಾಗಿ ಬಂದೈತೆ, ಮೂವತ್ತೈದು ನೂರು. ಟಾರ್ಪಲ್ ಹಾಕಕ್ಕೆ ಅವ್ರಿಗೆ ಹೇಳಿದ್ದೀನಿ. ಬಿಲ್ ಒಂದು ಇಸ್ಕೊಂಬಿಟ್ಟು ಬಿಲ್ಲಿ ಮಾಡಕ್ಕೆ ಕೊಡ್ಬೇಕು ಇವಾಗ. ಒಂದು ಅರ್ಧ ಗಂಟೆ ಬಿಲ್ ಬರುತ್ತೆ. ಹಗ್ಗ ಟಾರ್ಪಲ್ಲು ಕೂಡ ಹಾಕಿ ಆಯಿತು. ಇನ್ನೇನು ಬಿಲ್ಲು ಕೂಡ ಬಂದಿದೆ. ನಾನು ಸ್ವಲ್ಪ ಶೇಪ್ ಗೀಪ್ ಎಲ್ಲ ತೊಳ್ಕೊಂಡಿದ್ದೀನಿ, ನಾನು ಹೊರಡಕ್ಕೆ ರೆಡಿ ಆಗಿದ್ದೀನಿ ಈಗ. ಲೋಡ್ ಮಾತ್ರ ಮಾಡಿದ್ದೆ ಗೊತ್ತಾಗಿಲ್ಲ, ಕರೆಕ್ಟಾಗಿ ನಾನು ಒಳಗೆ ಹೋಗಿದ್ದು ಐದುವರೆಗೆ, ಆಚೆ ಬಿಲ್ಲೆಲ್ಲ ಆಗಿ ಹೆಚ್ಚು ಕಮ್ಮಿ ಏಳು ಮುಕ್ಕಾಲು ಎಂಟು ಗಂಟೆ ಹೊತ್ತಿಗೆಲ್ಲ ಆಚೆ ಬಂದೇ ಬಿಟ್ಟೆ. ಅಷ್ಟು ಫಾಸ್ಟಾಗಿ ಮಾಡಾಕ್ಬಿಟ್ರು ಲೋಡು. ಮತ್ತು ಹಂಗೆ ಬಿಲ್ಲು ಬೇಗ ಬಂತು, ಹಗ್ಗ ಟಾರ್ಪಲ್ ಹಂಗೆ ಹಾಕೊಟ್ಬಿಟ್ರು. ಇನ್ನೇನು ಇವಾಗ ಕಂಟಿನ್ಯೂ ಹೊಡ್ಯಕ್ಕೆ ಹೋಗಲ್ಲ, ಯಾಕಂದರೆ ನನ್ನೇನಿದ್ದೇ ಇಲ್ಲ. ಸೀದಾ ಏನು ಮಾಡ್ತೀನಿ, ಬಳ್ಳಾರಿ ಒಂದು ಪಾಸ್ ಮಾಡ್ತೀನಿ. ಮತ್ತು ಬೆಳಗ್ಗೆ ಆಗ್ಬಿಟ್ರೆ ಬಳ್ಳಾರಿ ಸುಮ್ಮನೆ ಟ್ರಾಫಿಕ್ಕು ಮತ್ತು ನೋ ಎಂಟ್ರಿ ಅದು ಇದು ಅಂತ ಅಲ್ಲೆಲ್ಲರೂ ಮುಂದೆ ಸೈಡ್ ಹಾಕ್ಬಿಟ್ಟು ಮಲ್ಕೊಂಬಿಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ಹೋದ್ರಾಯ್ತು. ಬೆಳಗಿನ ಜಾವ ರೋಡ್ ಮಾತ್ರ ಚೆನ್ನಾಗಿಲ್ಲ, ಇನ್ನೊಂದು ಹತ್ತು ಕಿಲೋಮೀಟ್ರು ಆಮೇಲೆ ಮುಂದಕ್ಕೆ ಚೆನ್ನಾಗೈತೆ.
ಅಲ್ಲಿಂದ ಊಟ ಮಾಡೋಣ ಅಂದ್ಬಿಟ್ಟು ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಒಂದು ಡಾಬಾ ಹತ್ರ. ಟೈರು ಹೊಸ ಟೈರ್ ನೋಡೋಕ್ಕೆ ಒಂಥರ ಖುಷಿ ಆಯ್ತದೆ. ಇಲ್ಲೇ ಹೋಗ್ಬಿಟ್ಟು ಏನೈತೆ ನೋಡೋಣ, ಡಾಬಾ ಐತೆ ಅದು, ಊಟ ಮಾಡ್ಕೊಂಬರೋಣ. ರೋಡಲ್ಲಿ ನಿಲ್ಸ್ಕೊಂಡು ಏನು ಮಾಡ್ತಾವ್ರೆ ಇವರು? ಎರಡು ಬಸ್ಸು ಏನು ಆಕ್ಸಿಡೆಂಟ್ ಆಗಿತ್ತಾ ಏನು ನಮ್ಗೆ ಕಾಣ್ತಾ ಇಲ್ಲ. ಒಂದು ಏನೋ ಟಚ್ ಗಿಚ್ ಮಾಡಿ ಬಂದ್ಬಿಟ್ಟಾನ ಇಲ್ಲ ಏನೋ ಅಡ್ರೆಸ್ ಏನೋ ಕೇಳ್ಕೊಂತ ಇರ್ಬೇಕು ಅನ್ಸುತ್ತೆ.
ಇದೇ ಬಂಕ್ ಹತ್ರ ಹಾಲ್ಟ್ ಮಾಡಿದ್ದೆ ನೈಟು. ಈಗ ಬೆಳಗ್ಗೆ ಎದ್ಬಿಟ್ಟು ಇಲ್ಲೇ ಪಂಚರ್ ಅಂಗಡಿ ಹತ್ರ ಗ್ರೀಸ್ ಹೊಡಿಸ್ತಾ ಇದ್ದೀನಿ.
ಹಂಗೆ ಏರ್ ಫಿಲ್ಟರ್ನ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಎಷ್ಟೊಂದು ಧೂಳೈತೆ ನೋಡ್ರಿ, ಇಷ್ಟೊಂದು ಧೂಳಿದ್ರೆ ಗಾಡಿ ಪಿಕಪ್ ಇರಲ್ಲ, ಮೈಲೇಜು ಇರಲ್ಲ, ಮೈಲೇಜು ಡ್ರಾಪ್ ಆಗೋಗ್ಬಿಡುತ್ತೆ. ಎಲ್ಲ ಕ್ಲೀನ್ ಮಾಡಿಬಿಡ್ಲಿ. ಟೋಲ್ ಹತ್ರ ಇವರೊಬ್ರು ಅಣ್ಣ ಸಿಕ್ಕಿದ್ರು, ಚಳ್ಳಕೆರೆ ಹತ್ರ ಹಿಡಿತೀನಿ ಅಲ್ಲಿವರೆಗೂ ಬಿಡೋಣ ಅಂತ ಹಂಗಾಗಿ ಹತ್ಸ್ಕೊಬಂದೆ. ಬೆಳಗ್ಗೆ ಹೊತ್ತು ಆಗೋವತ್ತು ಕರ್ಕೊಬತ್ತಾ ಇದ್ದೀನಿ, ನೈಟ್ ಹೊತ್ತಾದ್ರೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಗುರು, ಸೇಫ್ಟಿ ಮುಖ್ಯ ನೈಟ್ ಟೈಮಲ್ಲಿ.
ಹಿರಿಯೂರ ಹತ್ರ ಬಂದೆ ಇವಾಗ. ಇಲ್ಲೊಬ್ಬ ಟೂ ವೀಲರ್ ಅವನು ಕೋತಿ ನನ್ನ ಮಗ ಮೇನ್ ರೋಡಿಗೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಹಿಂಗೆ ಬರ್ಬೇಕು ತಾನೆ. ಒಂದೇ ಸರಿ ಸಡನ್ ಆಗಿ ಬಂದ್ಬಿಟ್ಟ. ಜಸ್ಟ್ ಇದೇ ಚೆಕ್ ಸಿಗಾಕಬೇಕಾಗಿತ್ತು. ನಾನೇ ರೈಟ್ ಸೈಡ್ ಹೇಳ್ದೆ, ಹೋಗ್ತಿದ್ದಾರೆ ಮಗ ಇವನೇ ಬರ್ತಾನೆ. ಏಯ್ ಬೇವರ್ಸಿ ನಿಂತ್ಕೊಳ ಲಪ್ಪರ್ ನನ್ನ ಮಗನೇ, ತಿಕ್ಕಲ್ ನನ್ನ ಮಕ್ಳು ಅನ್ಸುತ್ತೆ. ಮೇನ್ ರೋಡಿಗೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಗೊತ್ತಿಲ್ಲ, ಆ ಕಡೆ ಸೈಡಲ್ಲಿ ಇದ್ದಾನೆ. ಒಂದೇ ಸರಿ ಬರ್ರಂತ ಬಂದ. ಅದು ಗಾಡಿ ಹಂಗೆ ಸಡನ್ ಬ್ರೇಕ್ ಕೊಡೋದ ತಕ್ಷಣ ಕಂಟ್ರೋಲ್ ಆಯ್ತು. ಚಪಾತಿ ಆಗ್ಬಿಡು ನಂಗೇನು ಇವತ್ತು. ಟಾರ್ ಆದ್ರೂ ಹಾಕ್ತಾವ್ರೆ ಸ್ವಲ್ಪ, ಇಲ್ಲಾಂದ್ರೆ ಹೆವಿ ಧೂಳು ಎದ್ದೇಳೋದು ಇಲ್ಲಿ.
ಯಾವುದೋ ಆಕ್ಸಿಡೆಂಟು ಕಳ್ಳಂಬೆಳ್ಳ ಟೋಲ್ ಹತ್ರ. ಅದು ಹೆಂಗೆ ಬಂದು ಹೊಡ್ಕೊಂಡಾಗುರು ಇವನು ಪಾಪ. ಛೇ, ಎತ್ಕೊಂತವ್ರು ಇವಾಗ ಕ್ರೇನಲ್ಲಿ.
ತುಮಕೂರೆಲ್ಲ ಪಾಸ್ ಮಾಡ್ಬಿಟ್ಟು ಡಾಬಸ್ಪೇಟೆ ಹತ್ರ ಬಂದಿದ್ದೀನಿ. ಇಲ್ಲಿಂದ ಲೆಫ್ಟ್ ತಗೊಂಬಿಟ್ಟು ದೊಡ್ಡಬಳ್ಳಾಪುರ ಹೋಗಿ, ದೊಡ್ಡಬಳ್ಳಾಪುರ ಸಿಟಿ ಒಳಗಿಂದಾನೇ ಹೋಗ್ಬೇಕು ರಾಜನಕುಂಟೆಗೆ. ಬೈಪಾಸಲ್ಲಿ ಹೋದ್ರೆ ಆಗಲ್ಲ, ಅಲ್ಲಿ ರೈಲ್ವೆ ಇದಿರೋದ್ರಿಂದ, ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ. ದೊಡ್ಡಬಳ್ಳಾಪುರ ಸಿಟಿಗೆ ಬಂದಿದ್ದೀನಿ ಇವಾಗ. ಬೈಪಾಸಿಂದ ಲೆಫ್ಟ್ ತಗೊಂಬಿಟ್ಟು ಬಂದೆ. ಹೆವಿ ಹುಣಸೆ ಮರಗಳಿದಾವೆ ಇಲ್ಲಿ ಲೆಫ್ಟ್ ರೈಟಲ್ಲಿ. ಆ ಬೈಪಾಸಿಂದ ಲೆಫ್ಟ್ ತಗೊಂಬಿಟ್ರೆ ಅಲ್ಲಿಂದ ಹಿಡಿದು ಎಷ್ಟೋ ಅಬ್ಸರ್ವ್ ಮಾಡ್ರಿ, ಈ ಕಡೆ ಬಂದಾಗ ಸಿಕ್ಕಾಪಟ್ಟೆ ಹುಣಸೆ ಮರಗಳಿದ್ದಾವೆ. ನಾವೀಗ ಮುಂದೆ ಸಿಗೋ ಸರ್ಕಲಲ್ಲಿ ರೈಟ್ ತಗೊಂಬಿಟ್ಟು ಸೀದಾ ರಾಜನಗುಂಟೆ ಹೋಗೋಣ. ಲಾಸ್ಟ್ ಟೈಮ್ ಹೋಗಿರೋದೇನೆ ಕೆ ಎಮ್ ಎಫ್ ಫುಡ್ಸ್ಗೆ. ಹಂಗೆ ಟೋಲ್ ಹತ್ರ ನಿಲ್ಲಿಸ್ದೆ, ಒಂದು ಕಾಫಿ ಕುಡ್ಕೊಳೋಣ ಅಂದ್ಬಿಟ್ಟು ಗಾಡಿನ ಇಲ್ಲೇ ಸೈಡ್ ಹಾಕ್ಬಿಟ್ಟು ಇಲ್ಲೇ ಹೋಗ್ಬಿಟ್ಟು ಕಾಫಿ ತಗೊಂಬಂದಿದ್ದೀನಿ. ಹಗ್ಗ ಒಂದ್ಸಲಿ ಟೈಟ್ ಮಾಡ್ಕೊಂಡೆ, ಅವಾಗಿಂದ ಯಾವ ಲೂಸ್ ಆಗಿಲ್ಲ, ನೀಟಾಗಿದ್ದಾವೆ. ನಾನು ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಅಷ್ಟೇ ಬಂದೆ ಪಾರ್ಕಿಂಗ್ ಹತ್ರ. ಗಾಡಿಗಳು ಯಾವ ಇಲ್ಲ ಗುರು. ನನ್ನ ಟೈಮ್ ಚೆನ್ನಾಗಿದೆ. ನಮ್ಮದೇ ಫಸ್ಟ್ ನೈಟ್ ಗಾಡಿ, ನಾಳೆ ಖಾಲಿ ಆಗೋದು. ಹಾಂ ಎಲ್ಲಿ
ಓನರ್ ಬಂದಿದ್ದರು ಫ್ಯಾಕ್ಟ್ರಿ ಪಾರ್ಕಿಂಗ್ ಹತ್ರ, ಅವ್ರಿಗೊಂದು ಸ್ವಲ್ಪ ಅಮೌಂಟ್ ಕೊಡೋದಿತ್ತು. ನಿನ್ನೆ ಅನ್ಲೋಡ್ ಆಗಿದ್ರಲ್ಲಿ ಕ್ಯಾಶ್ ಕೊಟ್ಟಿದ್ರು, ಹಂಗೆ ಇಸ್ಕೊಂಡು ಹೋದರು. ನಾನು ಇನ್ನೇನು ಪಾರ್ಕಿಂಗಲ್ಲಿದ್ದೀನಿ, ಗಾಡಿ ಇಲ್ಲೇ ಐತೆ ಸದ್ಯಕ್ಕೆ. ನೋಡೋಣ, ಊಟ ಗೀಟ ಮಾಡ್ಕೊಂಬರೋಣ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ನೋಡೋಣ.